ತಂದಿ ನಿನ್ನ ದಯ ಒಂದಿರಲಿ, ಬೇಕಾದಂತ ಸಂಕಟ ಬರಲಿ. ತಂದಿ ನಿನ್ನ ದಯ ಒಂದಿರಲಿ ಬೇಕ.
ಕಣ್ತುಂಬ ನೋಡೋ ನನ್ನಪ್ಪ ನಗದಗಿ, ಶರಣ ಮಾಡೋ ನೀ ಶಿರಬಾಗಿ.
ನಮಸ್ಕಾರ.
ಏನ ಪ್ರತಿ ವರ್ಷನೂ ಕೂಡ ಈ ಮೇ ತಿಂಗಳೊಳಗ ಬೀರದೇವ್ರ ಹುಟ್ಟಹಬ್ಬನ ಆಚರಣೆ ಮಾಡ್ತಾರೆ. ಇದು ಎಲ್ಲಿಂದ ನಡ್ಕೊಂಡ್ ಬಂದ ಪದ್ಧತಿ ಅದ ರೀ?
ಗುರುರ್ ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇದು ಎಲ್ಲಿಂದ ನಡ್ಕೋತ ಬಂದಿದ್ದಪ್ಪ ಅಂದ್ರೆ ಹುಟ್ಟಹಬ್ಬ ಆಚರಣೆ ಮಾಡೋದು ಬೀರದೇವರ ಯಾವ್ಯಾವ ಸೂರಮದೇವಿ ಹೊಟ್ಟೆಲಿ ಹುಟ್ಟಿ ಬಂದ ಬಳಕ ಕೊತ್ತಲಿಗೆ ನಂದನ ಬನದಾಗ ನಾರಾಯಣ ಗೌಂಡಿದ್ದಾವ ಮೋಸದಿಂದ ಮಗನ ಮೋಸ ಮಾಡಬೇಕು, ಕೊಲ್ಲಬೇಕ ತಿಳ್ಕೊಂಡು ಏನ್ ಮಾಡಿದ, ನಾಲ್ಕು ಮಂದಿ ದೈತ್ರನ ಕಳಿಸಿದ್ದ. ಆ ದೈತ್ರ ಏನ್ ಮಾಡಿದ್ರು, ಸೂರಮದೇವಿ ತಳಿ ಬಂದು ಆ ಕೂಸಿನವನ್ನ ತೆಗೆದುಕೊಂಡು ತೊಟ್ಟಿಲು ಹೊತ್ಕೊಂಡು ಕಾಡರುದ್ರ ಭೂಮಿಗೆ ಹೋಗಿದ್ರು. ಕಾಡರುದ್ರ ಹೋಗಿದ ಕೈಲೆ ಅಲ್ಲಿ ಸೂರಮದೇವಿ ಪಂಚಾಮೃತ ಎಡೆಗಳನ್ನು ಮಾಡಿಟ್ಟಿದ್ರು ತೊಟ್ಟಲೊಳಗ. ಆ ತೊಟ್ಟಲೊಳಗ ಇಟ್ಟಂತ ಮಹಾಪ್ರಸಾದವನ್ನ ದೈತ್ರು ಸೇವನೆ ಮಾಡಿ, ಈ ಅನ್ನ ಉಂಡು ಈ ಬಾಲಕನ ಮೋಸ ಮಾಡೋದು ಬೇಡ, ಹತ್ಯೆ ಮಾಡೋದು ಬೇಡ ಅಂತೇಳಿ ಅಂದ ಬಿಟ್ಟುಕೊಟ್ಟು ಹೋಗಿಬಿಟ್ರು. ಅವಾಗ ಬೀರದೇವರ ಅವತಾರ ತಗೊಂಡು ಏನ್ ಮಾಡಿದ, ನಾಲ್ಕು ಮಂದಿ ದೈತ್ರನ್ನ ಕಲ್ಲು ಮಾಡಿ ಚೆಲ್ಲಿದ್ದ. ಮೂರ್ ಮಂದಿ ದೈತ್ರ ಅಂಜಿ ಓಡಿದ್ರು. ಅಂಜಿ ಓಡಿದ ಕಾಲಕ್ಕ ಇನ್ನು ಮುಂದೆ ಮತ್ತ ಯಾವಾಗ್ರೇ ಅವ್ರು ಬಂದ ನಮಗ ಬೀರದೇವರಿಗೆ ಮೋಸ ಮಾಡ್ಯಾರ ತಿಳ್ಕೊಂಡ ಅಕ್ಕ ಮಾಯ ಯುದ್ಧಕ್ಕೆ ಕಾಡ್ರುದ್ರ ಭೂಮಿಗೆ ಬಂದು ಆಡ ಕಾಯ್ಕೋತ ಬಂದು ಆ ಬೀರದೇವ್ರನ್ನ ಅಳುವ ಶಬ್ದವನ್ನು ಕೇಳಿ ಆ ತೊಟ್ಟಿಲ ಬೆಳೆ ಬಂದು ತಂದೆ ಅಂತೆ ನ್ಯಾಯ ಹೋದ್ರು. ನಮ್ಗೊಂದು ಕಂದ ಸಿಕ್ಕದ ತಂದೆ, ಮತ್ತು ಇದು ಕಂದ ಯಾರಿಗೆ ಸಾಧನೆ ಮಾಡ್ತಾರೆ ನೋಡ್ರಿ ಅಂದ ಕೂಡಲೇ ಆ ತಂದೆ ಪರಮೇಶ್ವರ್ ಹೇಳಿದ, ನೀವು ಎಲ್ಲಿ ತೊಟ್ಲಾಗ ತಂದಿರ್ಲ ಅಲ್ಲೇ ಓದ್ ಕಟ್ರಿ, ಏಳು ಪರ್ಜಿ ಕಟ್ರಿ, ಏಳು ಮಂದಿ ನೀವು ಸುತ್ತರಿಗ್ರಿ ಹೆಣ್ಮಕ್ಳೆಲ್ಲರೂ, ಯಾರ ಮನೆ ಹಾಲ ಕಂದನ ಬಾಯಾಗ ಬೀಳ್ತಾವು ಅವ್ರದೇ ಕಂದ ತಿಳ್ಕೊರಿ ತಿಳಿ ಅವರ ತಂದೆ ಅವ್ರು ಹೇಳಿದ್ರು. ಆ ಪ್ರಕಾರ ತೊಟ್ಟಿಲು ಹೊತ್ಕೊಂಡು ಮತ್ತೆ ಕಾಡ್ರುದ್ರಿ ಭೂಮಿ ಬಂದು ತೊಟ್ಟಿಲು ಹುತ್ತಿನ ಮೇಲೆ ಇಟ್ಟು ಪುಡಿ ಅಂತ 7 ಮಂದಿ ಅಕ್ಕ ತಂಗಿರು ತಿರ್ಗಾಡಕ್ ಚಾಲು ಮಾಡಿದ್ರು. ಅವಾಗ ಮಾಯವಾಗ ನೆರೆ ತರಿ ಅದು ಹಾಡಬಾಳತಿ ಬಣ್ಣ ಬಂತು. 7 ಪರ್ಜೆ ತೋದ ಬೀರದೇವ್ರ ಬಾಯಾಗ ಬಿದ್ದು ಅವಾಗ ಮಾಯವನ ಸದ್ಯನ ಬೀರದೇವರ ಆದ. ಅದಕ್ಕೆ ಮಾಯವ ಏನ್ ಮಾಡಿದ್ರು, ಮುಂದಿನ ದೈತ್ರ ಕಾಡತರ ಬಾತಳಿ ಏನ್ ಮಾಡಿದ್ರು, ಇವನು ಜಯಂತಿ ಮಾಡಬೇಕು, ಇವನು ಜಯಂತಿ ಮಾಡ್ಬೇಕಂತೇಳಿ ಭಾನುವಾರ ಚತುರ್ದಶಿ ಶುದ್ಧ ಅಮಾವಾಸ್ಯೆ ದಿವಸ ಹುಟ್ಟಿದ ನೀವು ರಾತ್ರಿ ಬಾರಕ್. ಆ ಮೇ ತಿಂಗಳದಾಗ ಹುಟ್ಟಿದ ಕಾರಣದಿಂದ ಮಾಯವ ಮೊದಲು ಹುಟ್ಟಹಬ್ಬ ಮಾಡಿದ್ರು. ಆ ನಂತರ ಈ ಸಂಪ್ರದಾಯ ಬಂತು.
ಅಂದ್ರೆ ಮೊದಲು ಬೀರದೇವರು ತೊಟ್ಟಲು ಕಟ್ಟಿದವರು ಯಾರು? ಮೊದಲು ಫಸ್ಟ್ ಪಲ ಪ್ರಥಮದಾಗ ತೊಟ್ಟಲು ಕಟ್ಟಿ
ಮೊದಲ ಪ್ರಥಮದಲ್ಲಿ ಹುಟ್ಟಿದ ಬಳಕ ಸೂರಮ್ಮ ದೇವಿನ ತೊಟ್ಲ ಕಟ್ಟಿದಳು, ಮುತ್ತೈದೆಯರೇ ಬಂದಿದ್ರು. ಅವಾಗ ಬೀರದೇವರು ಹೆಸರು ಇಟ್ಟಿದರು. ಹೆಸರು ಇಟ್ಟ ಬಳಕ ಇವರ ನಾರಾಯಣ ದೇವ್ರ ಏನ್ ಕಳಿ ನಾರಾಯಣ ಕಳಿಸಿದಲ್ಲ, ಸಾಧುವಾಗಿ ಬಂದ ಅಲ್ಲಿದ ಕಂದನ ಎಬ್ಸಿದ್ದವ್. ಯಾಕ
ಈಗ ಏನ ಬೀರದೇವರು ಏನ್ ಹುಟ್ಟಿದ ಹಬ್ಬನ ಪ್ರತಿನೂ ಕೂಡ ಈ ಮೇ ತಿಂಗಳದೊಳಗ ಐತಾರ ದಿವಸ ಆಚರಣೆ ಮಾಡ್ತಾರೆ.
ಆಚರಣೆ ಮಾಡ್ಕೊತ ಬಂದರು.
ಬಟ್ ಇಲ್ಲಿ ಯಕ್ಸಂಬಾದಾಗ ಯಾವ ರೀತಿ ಅದೇ ಪದ್ಧತಿ?
ಅದೇ ರೀತಿ ಮೇ ತಿಂಗಳದಾಗ ಹಿಡಿದ ಅಂತಾನೆ ಏನ್ ಮಾಡ್ತಾರ, ಕೆಲವೊಂದ್ ಮಂದಿ 10ನೇ ತಾರೀಕು ಹಿಡಿತಾರೋ, ಕೆಲವೊಂದು 11 ತಾರೀಕು ಹಿಡಿತಾರೋ, ಕೆಲವೊಂದು 5 ತಾರೀಕು ಹಿಡಿತಾರೋ. ಮೇ ತಿಂಗಳಾಗ ಮಾಡೋದವ್ರ ಪದ್ಧತಿ ಮಾಡ್ಕೊತ ಬಂದಾರ. ಆದ್ರ ಅವ್ನು ಹುಟ್ಟಿದ್ದ ಮೊದಲ ಅಮಾವಾಸ್ಯೆ, ರವಿವಾರ ಅಮಾವಾಸ್ಯೆ ರಾತ್ರಿ ಬಾರಕ ಭಾನುವಾರ ಚತುರ್ದಶಿ ಇತ್ತು, ಅವಾಗ ಹುಟ್ಟಿದ ನಾವು. ಅದಕ್ಕ ಆ ಸಂಪ್ರದಾಯ ಹಿಡ್ಕೊಂಡ ನಾವ ಪ್ರತಿ ವರ್ಷಕ್ಕ ಇಲ್ಲಿ ಯಕ್ಸಂಬಾದಲ್ಲಿ ಅಮಾವಾಸ್ಯೆಗನ ಇಟ್ಟಿರ್ತೀವಿ.
ಅಂದ್ರೆ ಇದು ಯಾವ್ದೋ ಒಂದು ನಕ್ಷತ್ರ ಮೇಲೆ ಇದು ಹುಟ್ಟುಹಬ್ಬನ ಆಚರಣೆ ಮಾಡ್ತಾರ ಇಲ್ಲ ಇದು ಒಟ್ಟ ಐತಾರ ಬತ್ತಂದ್ರ ಮಾಡೋದ?
ಹಾ, ನಕ್ಷತ್ರ ರವಿವಾರ ಬಂದ್ರೆ ಮಾಡ್ತಾರೋ, ಗುರುವಾರ ಬಂದ್ರೆ ಮಾಡ್ತಾರೋ, ಅವ್ರಿಗೆ ಹೆಂಗ ಅನುಕೂಲ ಬರ್ತದೆ ಹೆಂಗ ಮಾಡ್ಕೊತ ಬಂದಾರ. ಆದ್ರೆ ನೀವು ಹುಟ್ಟಿದ್ದ ಅಮಾವಾಸ್ಯೆ ದಿವಸ ಹುಟ್ಟಿದ್ದ, ಭಾನುವಾರ ಅಮಾವಾಸ್ಯೆ ಇತ್ತು, ಆ ದಿವಸ ಹುಟ್ಟಿದ ನೀವು. ಅದಕ್ಕೆ ನಾವು ಅಮಾವಾಸ್ಯೆನ ಹಿಡ್ಕೊತ ಬಂದೆವು, ವಾರ ಯಾವ್ದಾಕ ಬರವಾತ ಈ ಪ್ರಕಾರ ಮಾಡ್ಕೊತ ಬಂದೇವ್ ನಾವು. ನಮ್ದು ಹಿಂದ್ ಹಿರಿಯರಿಂದ ಹೆಂಗ್ ಮಾಡ್ಕೊತ ಬಂದಾರೋ ಆ ಹೆಜ್ಜಾಗಿ ಹೆಜ್ಜೆ ಹಾಕೋತ ಬಂದಿದ್ದೇವೆ ನಾವು.
ಇಲ್ಲಿ ಯಕ್ಸಂಬಾದಾಗ ಏನ್ ಅಷ್ಟು ಅಂದ್ರೆ ವಿಶೇಷತೆ ಅಂದ್ರ ಪ್ರತಿ ವರ್ಷನೂ ಕೂಡ ಇದು ಅಮಾವಾಸ್ಯೆ ದಿವಸನ ಹುಟ್ಟುಹಬ್ಬ ಅಂದ್ರೆ ಯಾವ ರೀತಿ?
ಹಾ, ಅಮಾವಾಸ್ಯೆ ದಿವಸ ಒಟ್ಟ ಮಾಡ್ತೇವೆ. ಯಾಕಂದ್ರೆ ಮೇ ತಿಂಗಳಿನಾಗ ಮಾಡಬೇಕಾಗಿತ್ತಂದ್ರೆ ದೇವ್ರ ನಮ್ಮ ಕಾರ್ಯಕ್ಕೆ ಇರಂಗಿಲ್ಲ, ಭಕ್ತಾದಿಗಳ ತಮ್ಮ ಕಾರ್ಯಕ್ಕೆ ದೇವರ ಓದಿರ್ತಾರ. ಅದಕ್ಕೆ ಪ್ರತಿ ಅಮಾಸಿಗೆ ಏನೈತಿ ಕಂಪಲ್ಸರಿ ದೇವ್ರುಗಳು ಗುಡಿಗೆ ಬರ್ಬೇಕಾಕೈತಿ. ಗುಡಿಗೆ ಬಂದ ನಂತರ ಅಮಾವಾಸ್ಯೆ ದಿವಸ ಇಟ್ಟಿರ್ತೇವೆ ನಾವು.
ಏನಿಲ್ಲ, ಇಲ್ಲಿ ನಮ್ಮ ಯಕ್ಸಂಬಾ ಗ್ರಾಮದ ಸಮಸ್ತ ನಾಗರಿಕರು ಮತ್ತು ನಮ್ಮ ಯಕ್ಸಂಬಾ ಗ್ರಾಮದ ನಮ್ಮ ಹಾಲುಮತ ಸಮಾಜದ ಯುವಕರು, ನಮ್ಮ ಸಮಾಜದ ಹಿರಿಯರು ಮತ್ತು ಹೆಣ್ಮಕ್ಳು ಎಲ್ಲರೂ ಇದಕ್ಕೆ ಸಹಕಾರ ಮಾಡ್ತಾರೆ. ಈ ಪೂಜೆಯನ್ನು ಕಟ್ಟಬೇಕಾದ್ರೆ ನಾವು ಪ್ರತಿ ರವಿವಾರ ಆಗಲಿ ಅಮಾವಾಸ್ಯೆ ಆಗಲಿ ಬೇರೆ ಬೇರೆ ಪ್ರಕಾರದಲ್ಲಿ ನಾವು ಪೂಜೆಯನ್ನು ಕಟ್ತಾ ಬರ್ತೀವಿ.
ಅಮಾವಾಸ್ಯೆ ಒಬ್ರಿಗೊಬ್ರ ಮಾಡಿ
ಆದ್ದರಿಂದ ಎಲ್ಲ ಹಿರಿಯರಿಂದ ನಮಗೆ ಪ್ರೋತ್ಸಾಹನೂ ಸಿಗ್ತೈತಿ. ಮತ್ತು ಈ ವಾರ ಮಾಡಿದ್ದನ್ನು ಮುಂದಿನ ವಾರ ನಾವು ಬೇರೆ ಪ್ರಮಾಣನ ಮಾಡ್ಕೋತ ಬರ್ತೀವಿ. ಆ ದೇವರು ನಮಗೆ ಇದೇ ರೀತಿಯಾಗಿ ಹೀಗೆ ಆಶೀರ್ವಾದ ಕೊಟ್ಟು ಮುಂದೆ ಇದೇ ರೀತಿ ಇದಕ್ಕಿಂತನೂ ಚೆನ್ನಾಗಿ ಮಾಡುವಂತ ಅವಕಾಶ ಕೊಡ್ಲಿ ಅಂತೇಳಿ ಅವ್ರಲ್ಲಿ ಕೇಳ್ಕೊತೇವೆ.
ಜಾಸ್ತಿ ಅವಕಾಶ ಮಾಡಿಕೊಡ್ಲಿ.
ಈ ವರ್ಷದ ಅಂದ್ರೆ ಇದು ಬೆಸ್ಟ್ ಪೂಜೆ ಅಂತಾನೆ ಹೇಳ್ಬೋದು. ಈ ಏನ್ ಪೂಜಾರಿಗಳೆಲ್ಲ ಪೂಜೆ ಮಾಡ್ಕೊಂಡ್ ಬರ್ತಾರಲ್ಲ, ಈ ವಾರದ ಅಂದ್ರೆ ಈ ವರ್ಷದಾಗ ಎಕ್ದಮ್ ಬೆಸ್ಟ್ ಪೂಜೆ ಮಾಡಿದಾರೆ ಅಂದ್ರೆ ಈ ಸಲ ಮಾಡಿದಾರೆ. ಬಟ್ ಇದ್ರದ್ದೆಲ್ಲ ತಯಾರಿ ಹೆಂಗಿತ್ತು ಅಂದ್ರೆ ಯಾರು ನಿಮ್ಗೆ ಎಷ್ಟು ಸಾಥ್ ಕೊಟ್ರು, ಇಷ್ಟೆಲ್ಲ ಮಾಡಕ್ ಕಾರಣ ಯಾರ?
ಸಹಕಾರ ಯಾರ್ಯಾರು ಕೊಟ್ರು, ಯಾವ ಹುಡುಗರು ಮಾಡ್ರು,
ಅದನ್ನ ಹೇಳ್ಬೇಕಂದ್ರ ಈಗ ಮೊದಲನೇದಾಗಿ ನಮ್ಮೆಲ್ಲಾ ಸಮಾಜದ ಪೂಜಾರಿಗಳು ಇದಕ್ಕ ಸಹಕಾರ ಕೊಡ್ಕೊತ ಬಂದಿದಾರು.
ಎಲ್ಲ ಪೂಜಾರಿ, ಸಮಸ್ತ ಸಮಾಜ,
ಅದಕ್ಕೆ ಏನಾಗೈತಿ, ನಾವು ಯಾವ ಪ್ರಕಾರ ಪೂಜೆ ಮಾಡ್ಬೇಕಂದ್ರ ಮೊದಲು ಏನ್ ಮಾಡ್ತೇವೆ ನಾವ, ಅಣ್ಣಪ್ಪ ಕೇಳೋದಾಗ್ಲಿ, ಇಲ್ಲ ನಮ್ಮ ಅಕ್ಷಯ ಪೂಜಾರಿ ಕೇಳೋದಾಗ್ಲಿ, ಅಲ್ಲಿಂದ ಮುಂದ ನಮ್ಮ ತಮ್ಮ ಸಂತೋಷ ಆಗ್ಲಿ, ಹನುಮನ ಅಂತ ನಮ್ಮ ಹಿರಿಯರಾಗ್ಲಿ, ಇವ್ರನ್ನ ಕೇಳ್ಕೊತೇವ್ ನಾವು.
ಅಕ್ಷಯ ಪೂಜಾರಿ, ಸಂತೋಷ ಪೂಜಾರಿ,
ಯಾವ ಪ್ರಕಾರ ಮುಂದಿನ ವಾರ ಕಟ್ಟಿದ್ರ ನಮಗ ಅನುಕೂಲ ಆಗ್ತೈತಿ, ಮತ್ತ ಅದ್ರ ವಸ್ತುಗಳು ಎಲ್ಲಿ ಸಿಗ್ತಾವ ನಮಗ, ಆ ಪ್ರಕಾರ ನಾವು ಮುಂಚಿತವಾಗಿನ ಅದ್ರ ಬಗ್ಗೆ ತಯಾರಿ ಮಾಡ್ಕೋತೇವು.
ಅನುಕೂಲ ಆಕೈತಿ.
ಆ ಪ್ರಕಾರ ನಮಗ ವಸ್ತುಗಳು ಸಿಕ್ಕರನ ನಾವು ಪೂಜೆ ಕಟ್ತೇವೆ.
ಆ ವಸ್ತುಗಳೆಲ್ಲ ಅಕ್ಷಯ ಪೂಜಾರಿ.
ಈಗ ಎಲ್ಲೋ ಒಂದ್ ಕಡೆ ಅನ್ಸ್ತದಲ್ಲ ಏನಂತಂದ್ರ, ಈಗ ಒಂದ್ 5 ವರ್ಷ ಹಿಂದ್ಗಡೆ ಪೂಜೆ ಮಾಡೋದ್ರಾಗ ಪೂಜಾರಿಗಳ ಪದ್ಧತಿ ನೋಡ್ಬೋದು,
ಹಾ
ಬ್ಯಾರೆ
ಅಥವಾ ಈಗ ಒಂದ್ 5 ವರ್ಷ ಆದ ಬಳಿಕ ಮತ್ತೆ ನಾವೀಗ ಚೇಂಜ್ ಆಗಿರೋ ಪೂಜಾರಿಗಳು ಪೂಜೆ ಮಾಡೋದು ನೋಡ್ಲಿ, ಎಲ್ಲೋ ಒಂದ್ ಕಡೆ ಬಹಳಷ್ಟು ವ್ಯತ್ಯಾಸ ಆಗ್ಯದಲ್ಲ.
ಹೌದು. ಈಗ ಅದ್ರ ಬದಲು ಹೇಳ್ಬೇಕಾದ್ರ ವ್ಯತ್ಯಾಸ ಅನ್ನೋದಂದ್ರೆ ಮೊದಲು ಆ ಪರಿಸ್ಥಿತಿನೂ ಇರ್ಲಿಲ್ಲ. ಮೊದಲು ಭಕ್ತಾದಿಗಳು ಬರೋದು ಕಮ್ಮಿ ಪ್ರಮಾಣ ಇತ್ತು. ಕೊರೋನಾ ಆದಾಗಿಂದ ಭಕ್ತಾದಿಗಳು ಬರೋದು ಜಾಸ್ತಿ ಆಗ್ಯದ. ಅದ್ರದ್ದು ಒಂದು ನಮಗೆ ಅನುಕೂಲ ಜಾಸ್ತಿ ಆಗ್ಯದ. ದೇವರನ್ನ ನಂಬಲಿಕ್ಕ ಹೆಚ್ಚಿನ ಪ್ರಮಾಣದಲ್ಲಿ ಜನರು ನಂಬಲಿಕ್ಕೆ ಸ್ಟಾರ್ಟ್ ಮಾಡಿದರು. ಅದಕ್ಕೇನಾಗಿದೆ, ಎಲ್ಲಾ ಸುತ್ತಮುತ್ತಲ ಹಳ್ಳಿ ಜನರು ನಮ್ಮ ದೇವಸ್ಥಾನಕ್ಕೆ ಬರ್ತಾರೋ. ಅದರಿಂದ ನಮಗೂ ಅವರಿಂದ ನಮಗೂ ಸ್ವಲ್ಪ ಹೆಚ್ಚಿನ ಪ್ರೋತ್ಸಾಹ ಸಿಗ್ತದೆ.
ಅಂದ್ರೆ ಯಾರ್ದ ಪೂಜೆ ಇರ್ಲಿ, ಯಾರ್ದ ಬಡ್ಡಿ ಒಳಗ್ ಪೂಜೆ ಇರ್ಲಿ, ಯಾರ್ದ ಪೂಜೆ ಬಂದ್ರು ಕೂಡ ಇವತ್ತು ನಮ್ಗೆ ಆಗದಿರೋರು ಪೂಜೆ ಬಂದ್ರು ಕೂಡ ಇದೇ ರೀತಿ ನೀವು ಬಂದ ಅಂದ್ರ ದುಡ್ಕೋತೀರಿ. ಬಟ್ ಇಲ್ಲಿ ಇಲ್ಲ, ಬೇರೆ ಕಡೆ ನೀವು ಸ್ವಲ್ಪ ಕೆಲಸದ ಮೇಲೆ ಹೊರಗಡೆ ಇರ್ತೀರಿ.
ಸಹಕಾರ ಮಾಡ
ಬಟ್ ಈ ಐತಾರ ದಿವಸ ಬಂದು ಇಲ್ಲಿ ದೇವರು ದುಡ್ಕೋಬೇಕು ಅನ್ನೋ ಒಂದು ಭಾವನೆ ನಿನ್ನಲ್ಲಿ ಐತಲ್ಲ, ಅದು ಯಾವ ರೀತಿ ಅಳವಡಿಸ್ಕೊಂಡೆ ಅಂತ?
देवानं आम्हाला चांगलं बाहेर ठेवलंय, त्याचा आशीर्वाद म्हणून त्याचं चांगलं सेवा, आम्ही एक पुजारी म्हणून सेवेकरी आहे देवाचं, ती सेवा करायसाठी हे आपलं कामच आहे. हे काय देवाचं कोणावर कर्तव्य नाही, काय कोण बोलवलं म्हणून केलं त्याचं काय नाही. आपली देवाची सेवा आहे, ती मला आयुष्यभर करायला लागणार आहे. त्याचा आशीर्वाद माझ्याशी आहे, मी ते करणार.
ते तुमच्या घरात असं जात म्हटलं तर जा असं हे करतात
घरी मला कधी कोणी आवडत नाही, डायरेक्ट जाऊन सांगतात.
ಜಾ ಮಾಡ್ತಾರೆ.
घरी कोणी असू दे, मी जाणार आहे म्हटलं एकसंबाला पूजेसाठी डायरेक्ट सोडतात, काही अडचण नाही.
ಅಂದ್ರೆ ಈಗ ನಿಮ್ ಮನ್ಯಾಗ ಏನಾರ ಹೇಳ್ತಾರ ಏನಂತೇಳಿ, ಇವ್ರ ಪೂಜಾ ಹೋಗು, ಇವ್ರ ಪೂಜಾ ಹೋಗ್ಬೇಡ ಅನ್ನೋ ಹಂಗ ಏನ್ರ?
हे ಪೂಜೆ ಯಾರೇ ಬಡ ಇರ್ಲಿ, ಎಲ್ಲಾರು ದೇವ್ರು ಒಂದೇ ಇದಾರೆ, ದೇವ್ರ ಸಲುವಾಗಿ ಕಾಯಂ ಬರ್ತೇನೆ.
ಹಂಗೇನಿಲ್ಲ.
ಇದೇ ರೀತಿ ಒಟ್ಟ ದೇವ್ರ ಮೇಲೆ ಒಂದು ಸೇವೆ ಅಂದ್ರೆ
ಹಾ, ಸೇವೆ ಐತಿ.
ಹಾ, ದೇವ್ರ ಸೇವೆ ಕಾಲ.
ಬಹಳ ಒಂದ್ ನಮ್ಗೆ ಎಲ್ಲೋ ಅನ್ಸ್ತದ ಏನಂತಂದ್ರೆ ಒಂದ್ HD ಕ್ವಾಲಿಟಿದಾಗ ಪೂಜೆ ಅಂತಾರ ಗೊತ್ತಿದೆ, ಅದನ್ನ ತಂದವ ಅಕ್ಷಯ ಅಂತ ನಮ್ಗೆ ಅನ್ಸ್ತದ.
ಯಾರ್ದು ಸೇವೆ ಬರ್ಲಿ ಮಾಡ್ತಾರ. ಬಟ್
ಅದ್ಯಾನ್ ಭಗವಂತ ಬುದ್ಧಿ ಕೊಟ್ಟಂಗ ಎಲ್ಲಾ ಮಾಡುದ್ರಿ.
ಮಾಡೋದು
ಹಾ ಹಾ ಅಂದ್ರೆ ಚಂದ ಒಟ್ಟ ಎಲ್ಲಾನು ಪೂಜೆ ಎಲ್ಲ.
ಮಾಡೋ
ನಾವ್ ಒಬ್ಬ ಅಂದ್ರೆ ಒಬ್ಬ ಮಾಡಂಗಿಲ್ರಿ, ಎಲ್ಲಾ ನಮ್ಮ ಅಂತಮ್ರ ಇರ್ತಾರೋ, ಅಣ್ಣವ ಇರ್ತಾರ, ಅಜ್ಜವ ಇರ್ತಾರ, ಎಲ್ಲಾರು ಇರ್ತಾರ, ಎಲ್ಲಾರು ಆಶೀರ್ವಾದನೇ ನಾವ್ ಮಾಡ್ತೇನೆ.
ಅಂತಂಬರ ಕಾಕಳ.
ಒಬ್ಬ ಮಾಡೋದಂದ್ರೆ ಆಗಂಗಿಲ್ರಿ.
ಆಗಂಗಿಲ್ಲ ಆಗಂಗಿಲ್ಲ.
ಎಷ್ಟೇ ಮಾಡಾಕ್ತೇನ್ರಿ, ಎಲ್ಲಾ ಸಾಮಾನ್ ತರ್ತೇನ್ರಿ, ಎಲ್ಲಾರು ಸಪೋರ್ಟ್ ಕೊಡ್ತಾರ್ರಿ. ಸಂತೋಷನ ಇರ್ಲಿ, ಎಲ್ಲಾ ಸಾಮಾನ್ ನಾ ಫೋನ್ ಮಾಡಿ ಏನ್ ಬೇಕಾ ತಗೊಂಡ್ ಬಾ, ಎಲ್ಲಾರು ಅನ್ನಪ್ಪನ ಇರ್ತಾ ಎಲ್ಲಾರು ಇರ್ತಾರ, ಮತ್ತ್ ಹುಡುಗರು ಬ್ಯಾರೆ ಹುಡುಗರು ಎಲ್ಲಾ ಇರ್ತಾರ, ಎಲ್ಲಾರು ಕೂಡಿ ಇದೆಲ್ಲಾ ಸಕ್ಸಸ್
ಅಂದ್ರೆ
ನಿಯೋಜನೆ ಮಾಡ್ತಾರೆ.
ಆಗ್ತೈತ್ರಿ.
ಏನಾಗತ್ತ ಗೊತ್ತೇನ, ಕೆಲವೊಂದ್ ಸಾಮಾನುಗಳು ನೀವು ಪದರಿಂದ ರೊಕ್ಕ ಹಾಕಿ ಕೊಡ್ತಾರ ಪೂಜೆ ಎಲ್ಲ, ಬಟ್ ಅದನ್ನು ಕೂಡ ಹೇಳಲ್ಲ ನೀವು ಬಂದಿಲ್ಲ ನಾವು ರೊಕ್ಕ ಹಾಕಿದಂದ್ರ ರೊಕ್ಕ ಕೂಡ ನಾವು
ಇಲ್ಲ ಇಲ್ಲ, ಅನ್ನಂಗಿಲ್ಲ ಅನ್ನಂಗಿಲ್ಲ.
ಇಲ್ಲ, ಇದು ಸಂತೋಷನ ತಗೊಂಡ್ ಬಂದ್ರೆ ಸಂತೋಷನ ಎಲ್ಲಾ ಕೊಡ್ತಾರಿ, ಹಂಗೇನಿಲ್ಲ. ನಾ ತಂದದ ಅದು ಬೇರೆ, ಸಂತೋಷನ ಯಾರ ಪೂಜೆ ಅವ್ನ್ ಕೊಡ್ತಾರೆ ಯಾನ್ ತಂದಿದ್ದೆಲ್ಲ ಸಾಮಾನ್, ಹಂಗೇನಿಲ್ಲ.
ಒಬ್ರಿಗೊಬ್ರು ಸಹಕಾರ ಕೊಡ್ಬೇಕು, ಕೊಡ್ಬೇಕಾಯ್ತು.
ಹಾ, ಸಹಕಾರ ಕೊಡ್ತಾರೆ.
ಅಂದ್ರೆ ಇದೇ ರೀತಿ ಯಾರ ಪೂಜೆಗೂ ಏನು
ನಮ್ ಪೂಜಾಗ ಅಟ್ಟ ಮಾಡ್ಬೇಕು, ಅವ್ರ ಪೂಜಾಗಿಲ್ಲ, ಹಿಂಗೇನಿಲ್ಲ.
ಹಾ, ಹಂಗೇನಿಲ್ಲ.
ಒಟ್ಟ ಸಪೋರ್ಟ್ ಮಾಡ್ಕೊಂಡು ಹೋಗ್ತಾರೆ.
ಸಮ್ ಈಗ ನಮ್ ದೇವ್ರ ದಡ್ದೈತಿ, ಎಲ್ಲಾ ಮ್ಯಾಗ ಹೋಗೈತಿ, ಎಲ್ಲಾ ಚಲೋ ಆಗೈತ್ರಿ. ಮತ್ತೊಂದಿರ್ ಬ್ಯಾರೆ ಕಡೆ ಗುಡಿಗಳು ನೋಡಕ್ ಹೋದ್ರೆ ಅವ್ರ ಪೂಜೆ ಹೆಂಗ್ ನಡ್ದೈತ್ರಿ, ನಮ್ ದೇವಸ್ಥಾನ ಮಟ್ಟಿ ಇನ್ನ ಯಾಕೆ ಹಿಂದೈತ್ರಿ ಅನ್ನ ನೀವು ಎಲ್ಲಾ ಪೂಜೆ ಚಲೋ ಆಗ್ಬೇಕು ಅನ್ನ ಇದೆಲ್ಲ ಚಾಲೂ ಐತಿ ಮಾಡಾಕತ್ತಿ.
ಮಾಡಕದ ಯಾಕ ಪೂರ್ವಾರ್ ದಿವಸ ಐತಿ, ತಳ ಐತಿ.
ಒಟ್ಟು ಇದೇ ರೀತಿ ಮುಂದೆ ನಡ್ಕೊಂಡು ಹೋಗ್ರಿ, ದೇವ್ರು ಇನ್ನಷ್ಟು ಎತ್ತರಕ್ಕೆ ಬೆಳಿಬೇಕಾಗಿದೆ. ಅದೆಲ್ಲ ನಿಮ್ ಕೈಲೇ ಆಗ್ತದೆ ಬೆಳ್ಸಾಕ. ಯಾಕಂತಂದ್ರ
ಅರ್ಚಕರು ಕರೆಕ್ಟ್ ಇದ್ರಂದ್ರೆ ಎಲ್ಲ ಬೀಳ್ತೈತಿ.
ನೀವು ಕರೆಕ್ಟ್ ಇದ್ರ ದೇವ್ರು ಬೆಳಿತಾನೆ, ಇಲ್ಲ ನೀವ ಎಡವಟ್ಟು ಮಾಡಿದ್ರ ದೇವ್ರ
ಹ್ಮ್ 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 ಹಾ, ಇದಾಗ್ತಿ.
ಮಾಡೋ ಕೆಲಸ ನಮ್ಮದ, ಬೇರೆ ಕೆಲಸ ಕರೆಕ್ಟ್.
ಹಾ, ಅವಂದ.
ಪ್ರಾಪ್ತರಾಗಿ ಕೇಳಿಕೊಳ್ಳೋದಂದ್ರೆ, ಈ ನಮ್ಮ ಬೀರೇಶ್ವರ ಜನ್ಮೋತ್ಸವ ಆಚರಣೆಯನ್ನು ನಮ್ಮ ಪೂಜಾರಿ ಬಂಧುಗಳು ಹಾಗೂ ಸಮಸ್ತ ಹಾಲು ಮತದ ಸಮಾಜದ ಗುರು ಹಿರಿಯರು ಹಾಗೂ ಊರಿನ ಗಣ್ಯರು ಕೂಡಿ ಇದೊಂದು ಪೂಜೆಯನ್ನು ಇವತ್ತಿನ ದಿವಸ ಮಾಡಿದ್ದಕ್ಕೆ ನಾವು ಧನ್ಯವಾದವನ್ನು ಹೇಳುತ್ತೇವೆ.